ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಎಫೆಸದವರು 4ನೇ ಅಧ್ಯಾಯ 13ರಿಂದ ನಾವು ಓದಿಕೊಳ್ಳೋಣ. The book of Ephesians chapter 4 verse 13 onwards. ನಾವೆಲ್ಲರು ನಂಬಿಕೆಯಿಂದಲೂ ದೇವಕುಮಾರನ ವಿಶೇಷವಾದ ಜ್ಞಾನದಿಂದಲೂ ಉಂಟಾಗುವ ಐಕ್ಯವನ್ನು ಹೊಂದಿ ಪ್ರವೀಣತೆಗೆ ಬಂದವರಾಗಿ ಕ್ರಿಸ್ತನ ಪರಿಪೂರ್ಣತೆ ಎಂಬ ಪ್ರಮಾಣವನ್ನು ಮುಟ್ಟುವ ತನಕ ದೇವ ಜನರನ್ನು ಯೋಗ್ಯ ಸ್ಥಿತಿಗೆ ತರುವ ಕೆಲಸಕ್ಕೋಸ್ಕರವೂ ಸಭೆಯ ಸೇವೆಗೋಸ್ಕರವೂ ಕ್ರಿಸ್ತನ ದೇಹವು ಅಭಿವೃದ್ಧಿಯಾಗುವುದಕ್ಕೋಸ್ಕರವೂ ಆತನು ಇವರನ್ನು ಅನುಗ್ರಹಿಸಿದನು. ನೋಡಿ, ಎರಡು ವಾಕ್ಯದಲ್ಲಿ ದೇವರು ನಮ್ಮನ್ನು ಕರೆದ ಉದ್ದೇಶ ಮಾತ್ರವಲ್ಲದೆ ನಾವು ದೇವರೊಟ್ಟಿಗೆ ಅನ್ಯೋನ್ಯವಾಗಿ ಯಾವ ರೀತಿ ಇರಬೇಕೋ, ಐಕ್ಯವಾಗಿ ದೇವರೊಟ್ಟಿಗೆ ಐಕ್ಯವಾಗಿರಬೇಕೋ, ಅದೇ ರೀತಿಯಾಗಿ ನಾವು ನಮ್ಮ ನೆರೆಹೊರೆಯವರು, ನಮ್ಮ ಕುಟುಂಬದವರು, ನಮ್ಮ ಜೊತೆಯಲ್ಲಿರುವ ಎಲ್ಲರ ಸಂಗಡ ಐಕ್ಯತೆಯನ್ನು ಕಾಪಾಡಿಕೊಳ್ಳಬೇಕು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ದೇವರೊಟ್ಟಿಗೆ ನಾವು ಐಕ್ಯ ಉಳ್ಳವರಾಗಿ ಇರುವುದಾದರೆ ನಮ್ಮ ಜೊತೆಯಲ್ಲಿ ಇರುವ ಪ್ರತಿಯೊಬ್ಬೊಬ್ಬರ ಸಂಗಡ ಕೂಡ ನಾವು ಐಕ್ಯವುಳ್ಳವರಾಗಿ ಇರುತ್ತೇವೆ. ಅಲ್ಲದಿದ್ದರೆ ಐಕ್ಯವನ್ನು ನಾವು ತಂದುಕೊಳ್ಳಬೇಕು, ಐಕ್ಯರಾಗಿರಬೇಕು. ಯಾವುದಕ್ಕಾಗಿ ಎಂಬುದಾಗಿ ನೋಡುವಾಗ ನಾವು ಕ್ರಿಸ್ತನ ನಂಬಿಕೆಯಲ್ಲಿ ಬೆಳೆಯುವುದಕ್ಕಾಗಿ, ಹಲ್ಲೆಲೂಯ, ಕ್ರಿಸ್ತನೇ ಹಾಗೆ ಬೆಳೆಯುವುದಕ್ಕಾಗಿ, ಕ್ರಿಸ್ತನು ಮಾಡಿದ್ದನ್ನು ಮಾಡುವುದಕ್ಕಾಗಿ ನಾವು ಐಕ್ಯವುಳ್ಳವರಾಗಿರಬೇಕು. ನಮ್ಮಲ್ಲಿ ಐಕ್ಯತೆ ಇರಬೇಕು, ಒಂದು ಮನಸ್ಸಿರಬೇಕು. ಏನು ಮಾಡಿದರೂ ಒಂದು ಮನಸ್ಸು, ಕುಟುಂಬದಲ್ಲಿ ಒಂದು ಮನಸ್ಸು, ಸೇವೆಯಲ್ಲಿ ಒಂದು ಮನಸ್ಸು, ಸಮುದಾಯದಲ್ಲಿ ನೆರೆಯ ಹೊರೆಯವರ ಸಂಗಡ ದೇವರ ಮನಸ್ಸು, ಆ ಒಂದೇ ಮನಸ್ಸು, ಆ ಐಕ್ಯತೆ ಇರುವಾಗ ಹಲ್ಲೆಲೂಯ, ನಾವು ಏನಾದರೂ ಒಂದು ಅಭಿವೃದ್ಧಿ ಅಥವಾ ಸಭೆಯ ಸೇವೆಯಲ್ಲಿ ಅಭಿವೃದ್ಧಿ, ಸಭೆಯಲ್ಲಿ ಅಭಿವೃದ್ಧಿ ಅಥವಾ ನಂಬಿಕೆಯಲ್ಲಿ ಬೆಳೀಬೇಕು. ಎಲ್ಲ ಬೆಳವಣಿಗೆ ದೇವರ ಹಾಗೆ ನಾವು ಬದಲಾಗುವುದಕ್ಕೆ ಐಕ್ಯತೆ ತುಂಬ ತುಂಬ ಮುಖ್ಯ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ನೋಡಿ, ದೇವರ ಕ್ರಿಸ್ತನ ಪರಿಪೂರ್ಣತೆ ಎಂಬ ಪ್ರಮಾಣವನ್ನು ಮುಟ್ಟುವ ತನಕ, ಹಲ್ಲೆಲೂಯ, ಎಲ್ಲಿವರೆಗೆ ನಾವು ದೇವರ ಸ್ವಭಾವ, ದೇವರ ಐಕ್ಯತೆ, ದೇವರ ಹಾಗೆ ನಡೆದುಕೊಳ್ಳಬೇಕಂದರೆ ದೇವರ ಪರಿಪೂರ್ಣತೆ, ದೇವರ ಪ್ರವೀಣತೆಯನ್ನು ಮುಟ್ಟುವುದಕ್ಕಾಗಿ. As Jesus is perfect, hallelujah, as our Father in heaven is perfect, ನಾವು ಪ್ರವೀಣರಾಗಿ ಪರಿಪೂರ್ಣರಾಗಿ ಬದಲಾಗುವುದಕ್ಕೆ ಹಲ್ಲೆಲೂಯ ದುಡಿಯುತ್ತಲೇ ಇರಬೇಕು, ಪ್ರಯಾಸ ಪಡುತ್ತಲೇ ಇರಬೇಕು, ಮುಂದಾಗಬೇಕು. If something pleases God, then I am going to do. ನಾನು ಅದನ್ನು ಮಾಡೇ ಮಾಡುತ್ತೇನೆ, ದೇವರಿಗಿದು ಮೆಚ್ಚುಗೆಯನಾ, ಅದನ್ನು ನಾನು ಮಾಡುತ್ತೇನೆ ಎಂಬುದಾಗಿ ನಾವು ಮುಂದಾಗುವಾಗ ಹಲ್ಲೆಲೂಯ, ಅನೇಕರ ಅಭಿವೃದ್ಧಿ, ಅನೇಕರಿಗೆ ಒಳ್ಳೆಯದು, ಅನೇಕರ ನಂಬಿಕೆ ಕಟ್ಟಲ್ಪಡುತ್ತದೆ. ನಾವು ಕೂಡ ದೇವರ ಪರಿಪೂರ್ಣತೆಯ ಲೆವೆಲ್ಗೆ ಬೆಳೆಯುತ್ತಾ ಇರುತ್ತೇವೆ. ಹಲ್ಲೆಲೂಯ. ಯಾರ ಹಲ್ಲೆಲೂಯ ಅಂದುಕೊಳ್ಳಬಾರದು, ಯೇಸುವಿನ ಹಾಗೆ ಪರ್ಫೆಕ್ಟಾಗಿ ಜೀವನ ಮಾಡಲು ಸಾಧ್ಯವಿಲ್ಲ ಎಂಬುದಾಗಿ. ಆ ಪರ್ಫೆಕ್ಟಾದ ಜೀವನ ಮಾಡುವುದಕ್ಕೆ ನಮ್ಮನ್ನು ದೇವರು ಕರೆದಿದ್ದಾರೆ. ಮಾತ್ರವಲ್ಲದೆ ಅದಕ್ಕಾಗಿಯೇ ಈ ಬೋಧನೆ, ಅದಕ್ಕಾಗಿಯೇ ದೇವರ ವಾಕ್ಯ ಕೊಡಲ್ಪಟ್ಟಿದೆ, ಅದಕ್ಕಾಗಿಯೇ ಬೋಧಕರು ಇದ್ದಾರೆ, ಅದಕ್ಕಾಗಿಯೇ ವಾಕ್ಯ ಉಪದೇಶ ಮಾಡುವವರು ಇದ್ದಾರೆ, ಅದಕ್ಕಾಗಿಯೇ ವಾಕ್ಯ ಉಪದೇಶ ನಿಮ್ಮ ಮನೆಗಳಿಗೆ ಬರುತ್ತಾ ಇದೆ. ಹಾಲೆಲೂಯ. ಇದನ್ನು ಕೇಳಿ ತಿಳ್ಕೊಂಡು ತಿಳಿಯದವರಾಗಿರುವ ನಮ್ಮನ್ನು ದೇವರು ತಿಳುವಳಿಕೆ ಕೊಡುತ್ತಾ ಇದ್ದಾರೆ. ನಮ್ಮನ್ನು ನಾವು ಮಂಕಾಗಿರಬಹುದು, ಕುರುಡರಾಗಿರಬಹುದು, ನಮ್ಮ ಜೀವನದ ಕಷ್ಟಗಳಲ್ಲಿಯೂ ಹೋರಾಟಗಳಲ್ಲಿಯೂ ನಾವು ಮಂಕು ಬಡಿದವರಾಗಿ ಕುರುಡರಾಗಿದ್ದರೂ ಕೂಡ ದೇವರು ನಮ್ಮ ಕಣ್ಣುಗಳನ್ನು ತೆರೆದು ವಾಕ್ಯದಿಂದ ನಮಗೆ ತಿಳಿಸಿಕೊಡುವವರಾಗಿದ್ದಾರೆ. ಆದ್ದರಿಂದ ನಾವು ಒಪ್ಪಿಸಿಕೊಡೋಣ, ದೇವರೇ ಈ ವಾಕ್ಯಗಳಿಗೆ ನಿನ್ನ ಪರಿಪೂರ್ಣತೆಯ ಮುಟ್ಟುವ ತನಕ ಸ್ವಾಮಿ. ಹಲ್ಲೆಲೂಯ. ನಿನ್ನ ಸ್ವಭಾವದಿಂದ ಕೂಡಿದವರಾಗಿ ಹಲ್ಲೆಲೂಯ ನಾವು ಹಲ್ಲೆಲೂಯ ಜೀವಿಸುವ ತನಕ ಏಸಪ್ಪ ನಮಗೆ ಈ ಒಂದು ಕೃಪೆ ಕೊಡು ಸ್ವಾಮಿ, ನಮಗೆ ನಂಬಿಕೆ ಕೊಡು, ದೃಢ ಕೊಡು. ಹಲ್ಲೆಲೂಯ. ನಮ್ಮ ಜೀವನ ಈ ಭೂಮಿಗೆ ಸಂಬಂಧಪಟ್ಟದ್ದು ಅಲ್ಲ. ಭೂಮಿಯಲ್ಲಿ ಇದ್ದರೂ ಭೂಮಿಯವರು ನಾವು ಅಲ್ಲ ಸ್ವಾಮಿ. ಮಾಂಸದಲ್ಲಿ ಇದ್ದರೂ ಮಾಂಸದ ಪರವಾಗಿ ಹೋರಾಡುವವರು ಅಲ್ಲ, ಮಾಂಸದ ನಡುವಳಿಯಲ್ಲಿ ನಡೆಯುವವರು ಅಲ್ಲ, ಮಾಂಸದಿಂದ ನಡೆಸಲ್ಪಡುವವರು ಅಲ್ಲ, ಪರಲೋಕದಲ್ಲಿರುವ ದೇವರಿಂದ ನಡೆಸಲ್ಪಡುವವರು, ಸತ್ಯ ಆತ್ಮನಿಂದ ಸತ್ಯದ ಒಳಗಡೆ ನಡೆಸಲ್ಪಡುವವರು. ಹಾಲೆಲೂಯ. ಏಸಪ್ಪ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಎಲ್ಲ ವಿಷಯಗಳಿಂದ ನಮ್ಮನ್ನು ತುಂಬಿಸು, ನಮ್ಮ ಕುಟುಂಬಗಳನ್ನು ತುಂಬಿಸು, ನಮ್ಮ ಮಕ್ಕಳನ್ನು ತುಂಬಿಸು, ನಮ್ಮ ಮನೆಯವರಗಳನ್ನು ತುಂಬಿಸು. ಎಲ್ಲರಲ್ಲೂ ನಮ್ಮ ಐಕ್ಯತೆಯನ್ನು ತೋರಿಸಬೇಕು. ಮನೆಯಲ್ಲಿ ಐಕ್ಯತೆ ಕೊಡು, ಕುಟುಂಬಗಳಲ್ಲಿ ಐಕ್ಯತೆ ಬರಲಿ, ಒಮ್ಮನಸ್ಸು ಬರಲಿ. ಓ ಹಲ್ಲೆಲೂಯ. ಎಲ್ಲ ಡಿವಿಷನ್, ಎಲ್ಲ ಡಿಸ್ಯೂನಿಟಿ ಈಗಲೇ ಮುಗಿದು ಹೋಗಲಿ, ನಿಂತು ಹೋಗಲಿ. ಏಸಪ್ಪ ನಿನ್ನಿಂದ ಅಗಲಿಸುವ, ನಿನ್ನ ಪ್ರೀತಿಯಿಂದ ಅಗಲಿಸುವ, ನಿನ್ನ ವಾಕ್ಯದಿಂದ ಅಗಲಿಸುವ, ಏಸಪ್ಪ ಕುಟುಂಬದಿಂದ ಒಬ್ಬರನ್ನೊಬ್ಬರು ಅಗಲಿಸುವ ಪ್ರತಿಯೊಂದು ಡಿಸ್ಯೂನಿಟಿ, ಒಂದೊಂದು ಸೆಪರೇಷನ್, ಒಂದೊಂದು ಡಿವಿಷನ್, ಒಂದೊಂದು ಹಲ್ಲೆಲೂಯ ಎಲ್ಲವೂ ರಾಜ ಇವತ್ತು ಯೇಸುವಿನ ನಾಮದಲ್ಲಿ ಲಯವಾಗಲಿ, ನಿಂತು ಹೋಗಲಿ ಅಪ್ಪ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಡೌಟ್ಗಳು, ಸಂದೇಹ ಏಸಪ್ಪ, ತಪ್ಪಾದ ಕಲ್ಪನೆಗಳು, ಊಹನೆಗಳು, ಸಂದೇಹಗಳು ಎಲ್ಲವೂ ಕುಟುಂಬದಿಂದ ಹೋಗಲಿ. ನಿನ್ನೊಟ್ಟಿಗೆ ಐಕ್ಯ ಎಂಬುದಾಗಿ ಹೇಳಿ ನಾವು ಎಲ್ಲರ ಸಂಗಡ ಐಕ್ಯ ಇಲ್ಲದೆ ಇರುವುದು ಬೇಡ ಸ್ವಾಮಿ. ವಾಕ್ಯದ ಪ್ರಕಾರ ನಡೆಯುವಂತೆ ನಮಗೆ ಹೇಳಿ, ನಮಗೆ ಸಹಾಯ ಮಾಡು, ಬಲಪಡಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ. Hallelujah, hallelujah, hallelujah. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯಗಳು ಎಷ್ಟು ನಾವು ಕಲಿತರೂ ಅದು ಮುಗಿಯುವುದಿಲ್ಲ. ಹಲ್ಲೆಲೂಯ. ಕಲಿಯಲು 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 ಹೊಸ ಹೊಸ ಕಾರ್ಯ, ಜ್ಞಾನ ದೇವರು ನಮಗೆ ಕೊಡುತ್ತಾ ಇದ್ದಾರೆ. ಅದನ್ನು ಹೊಂದಿಕೊಳ್ಳೋಣ. ನಾವು ಅಜ್ಞಾನಿಗಳು ಅಲ್ಲ, ದೇವರ ಜ್ಞಾನದಿಂದ ತುಂಬಿದವರಾಗಿ ಅಜ್ಞಾನಿಗಳಾಗಿದ್ದೆವು, ದೇವರ ಜ್ಞಾನಕ್ಕೆ ಬಂದಿದ್ದೆವು. ಜ್ಞಾನ ಎಂಬ ದೇವರ ಬಳಿಗೆ ಬಂದ ಮೇಲೆ ಹಲ್ಲೆಲೂಯ ಆತ ನಮ್ಮನ್ನು ಜ್ಞಾನದಿಂದ ತುಂಬಿಸಿ ನಮಗೆ ಕಲಿಸಿಕೊಟ್ಟು ನಮ್ಮ ಜೀವನವನ್ನು ಹಲ್ಲೆಲೂಯ ಪರಿಪೂರ್ಣವಾಗಿ ನಡೆಸುವ ದೇವರು, ಜಯಶಾಲಿಯಾಗಿ ನಡೆಸುವ ದೇವರು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.